ಓಕೆ ಸ್ನೇಹಿತರೆ, ನಮ್ಮ ಮನೆಗೆ ಯಾವಾಗಲೂ ಅಮ್ಮ ಬರ್ತಿದ್ಲಲ್ಲ, ಅಮ್ಮನ ಮನೆ ನೋಡ್ರಿ. ಆಗಿನ ಕಾಲದ ಮನೆಗಳು ನೋಡ್ರಿ ಇವೆಲ್ಲ. ಮೊದ್ಲು ದನ ಕಟ್ತಿದ್ರನ ಇಲ್ಲೆಲ್ಲ?
ಹ್ಞೂ
ದನ ಕಟ್ಟಂತ ಇದೆಲ್ಲ ಮೊದ್ಲಿನ ಕಾಲದಾಗ ಕೊಟ್ಟಿಗೆ. ಇವಾಗೇನು ನೀರು ಬಚ್ಚಲ ಅದು ಮಾಡ್ಕೊಂಡ್ರೆ ಇಲ್ಲೇ.
ಹ್ಞೂ
ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಇಲ್ಲಿ ಒಲೆ ಹಾಕ್ಯಾರ ನೋಡ್ರಿ. ಮ್ಯಾಲೆ ಅಟ್ಟ ಅಂತ ಹಿಂಗೆ ಅಟ್ಟ ಅಂದ್ರೆ ಈ ಥರ ಇರ್ತೈತಿ. ಮ್ಯಾಲೆ ಕೆಳಗೆ ದನ ಕಟ್ಟೋದು, ಮ್ಯಾಲೆ ಅಟ್ಟ ಹಿಂಗೈತೆ ನೋಡ್ರಿ. ಈ ಅಮ್ಮನ ಮನೆ ನೋಡ್ರಿ, ಆಗಿನ ಕಾಲದ ಮನೆಗಳು. ಜಂತಿ ಮನೆ ನೋಡ್ರಿ. ಜಂತಿ ಮನೆ ಅಂದ್ರೆ ಹಿಂಗೆ ಇರ್ತಾವೆ ನೋಡ್ರಿ. ಇದ್ರೊಳಗೆ ಎಲ್ಲಿ ಹಾವು ಇರ್ತದ, ಎಲ್ಲಿ ಏನು ಇರ್ತದ ಏನು ಗೊತ್ತಾಗಂಗಿಲ್ಲ. ಹೌದಿಲ್ಲಮ್ಮ?
ಹ್ಞೂ
ಒಂದ್ಸಾರಿ ಇಲ್ಲೇ ಹಾವು ಬಂದ ಅಂತಂದಿದ್ದಲ್ಲ, ಹೌದಿಲ್ಲ?
ಹ್ಞೂ ಹ್ಞೂ ಇಲ್ಲೇ ನೋಡ್ರಿ ಬರ್ರಿ.
ಬಂದ ಇಲ್ಲ ಹಾವುಗಳು? ದೇವ್ರ ಮನೆ ಇಲ್ಲೇ ಗ್ಯಾಸ್ ಇಟ್ರೇನು ನೋಡ್ರಿ.
ಹ್ಞೂ ಹ್ಞೂ ನೋಡ್ರಿ ಹೆಂಗೈತಿ ನಮ್ಮ ದಾಯ್ತಿ.
ಇರೋದೇ ಮನೆ ಅಂದ್ರೊಳಗೆ ಅದ್ರಾಗ ಒಕ್ಕಲಿಗರು ಎಲ್ಲ ಕೆಲಸ ಮಾಡ್ತಾರೆ, ಹೊಲದ ಕೆಲಸ ಇಟ್ಟೆಲ್ಲ ಮಾಡ್ಕೊಂಡು ಹೊಲಕ್ಕೆ ಹೋಗಾರಲ್ಲ ನೋಡ್ರಿ ದೇವ್ರುಗಳು.
ಹ್ಞೂ ದೇವ್ರ ದೀಪ ಹಚ್ಚಿ ನಾನು ಮುಂಜಾನೆ ಪೂಜೆ ಮಾಡಿ.
ಹ್ಞೂ ಅದ್ರೊಳಗೆ ಹಾಕಲ್ಲ ನೀವು, ಬತ್ತಿ ಕಡೆಗೆ ಹಾಕ್ತೀರೇನು?
ನಮಗೆ ಬರಲ್ಲ ಹಾಕ್ಲಕ್ಕ, ನಾ ಆಕೆ ಹಾಕ್ತಾಳ, ನಾ ಆಟ ಮುಡ್ಸಿ ಮಾಡಿ.
ಹ್ಞೂ ಒಳಗೆ ಸೇರಿಸ್ಬಿಟ್ರು.
ಹ್ಞೂ
ಹ್ಞೂ ತಾಬಂಡಿ, ಅಡ್ಡಣಿಗೆ ತಾಬಂಡಿ.
ಎಲ್ಲ ಹೊಸರು ಗಡ್ಗೆ ಬಂಡ್ರಿಕಿ.
ಹ್ಞೂ
ಏನು ಮಾಡ್ತೀನಿ
ಹಿಂಗೈತೆ ನೋಡ್ರಿ ಅವ್ರ ಮನೆ.
ಬರಲ್ಲ.
ಈ ಅಮ್ಮನ ಮನೆ ನೋಡ್ರಿ, ಹಿಂದಕ್ಕೆ ಸರಿ ಅಮ್ಮ. ಈ ಅಮ್ಮನ ಮನೆ ನೋಡ್ರಿ ಅದು.
ಹ್ಞೂ ಒಟ್ಟ ಮನೆಯೇ ಬಂದಿಲ್ಲ.
ನಾ ಬಂದೇ ಇಲ್ಲ ಒಟ್ಟ, ಇಲ್ಲಿ ಬಂದೇ ಇಲ್ಲ ಅಮ್ಮನ ಮನೆಗೆ.
ಮೊದಲ ಕಾಲದ ಮನೆ ರೀ.
ಹ್ಞೂ
ಏನು ಸುಮ್ಮನ
ಮೊದ್ಲಿನ ಕಾಲದ ಮನೆಗಳು.
ಮೊದಲ ಕಾಲದ ಮನೆಗಳು.
ಹ್ಞೂ ಹಿಂಗೈತೆ ನೋಡ್ರಿ ಅಮ್ಮನ ಮನೆ.
ಆಟದಾಗ ನಂಗೆ ಎಲ್ಲ ಚೀಲ ಚಿಬಟಿ.
ಹ್ಞೂ ಮತ್ತು ರೈತರ ಮನೆ ಹಿಂಗೆ ಇರೋದಲ್ಲ, ಚೀಲ ಚಿಬುಟಿ ಮಾಲ್ ಇದ್ರೆ ನಿಮ್ಮ ಮನೆ ಅನ್ಸ್ಕೊತದ ಅದು.
ಏನು ಮಾಡ್ತೀರಿ?
ಕಟ್ಟಿಗೆ ಅದೆಲ್ಲ ಸ್ಟಾಕ್ ಇಟ್ಬಿಟ್ರಿ. ಬೆಕ್ಕದಟ್ಟು ಮಳೆ ಬಂದ್ರೂ ಏನಿದೆ ಇಲ್ಲ ಮತ್ತೆ.
ಅಲ್ಲಿ ಇಬ್ಬರು ಹಚ್ಚಿ ಹೊಡಿಸೀವ್ರಿ. ಅಲ್ಲಿ ಒಂದು ದಿವ್ಸ ಹೊಟ್ಟಿವಿ ದೊಡ್ಡಾಗ, ಇಲ್ಲೊಂದು ದಿವ್ಸ ಇಟ್ಟಂಗೆ ಆಗ್ಯದ ನೋಡಿ.
ಹ್ಞೂ ಹ್ಞೂ ಅದು ಡ್ರಮ್ಮಿ ನೀರು ತುಂಬಿರ್ತೀರ ಯಾವಾಗ್ಲೂ?
ಹ್ಞೂ ನೀರು.
ಅದು ಒತ್ಲು ಒಲೆ ನೀರು ಹಚ್ಚೋದಕ್ಕೆ.
ಹ್ಞೂ ಹಾಂಡೆನೇ ಇಟ್ಟೀವಿ ರೀ.
ಹ್ಞೂ ಹಾಂಡೆ ನೋಡ್ರಿ, ತಾಮ್ರ ಹಾಂಡೆನೇ ಇಟ್ಬಿಟ್ರ.
ಏನು ಮಾಡ್ತೀರಿ? ಹ್ಞೂ ಹಾಂಡೆನೇ, ಕಂಚಿನ ಹಾಂಡೆ.
ಹ್ಞೂ ಕಟ್ರಿ ಆದಷ್ಟು ಜಲ್ದಿ ಮನೆ ಕಟ್ರಿ ನೀವು.
ಹ್ಞೂ
ಇವು ಬಾಟ್ಲಿ ಎಷ್ಟು ತುಂಬಿಟ್ರಿ ಅಲ್ಲ?
ಮತ್ತು ಹಂಗೆ ತುಂಬಿ ತುಂಬಿಡ್ತೀವಿ ರೀ. ನೀರು ಬಂದು ಸತ್ತಿಗೊಮ್ಮೆ ತುಂಬೋದು ಇಡೋದು.
ಹ್ಞೂ ಹ್ಞೂ ನೀ ನಿಂದ್ರಿ ಅಮ್ಮ, ನಮಸ್ಕಾರ ಮಾಡಿ.
ನಮ್ಗೆ ಎಲ್ಲ ಒಟ್ಟು ನಮ್ಮದು ಏನು ಮನೆ ಏನು ಇದ್ರ ಮನೆಗಳು ಮೊದಲೇ ಮನೆ, ಈಗಿನ ಇದ್ರ ಮನೆ ಇಲ್ರಿ ನಮ್ಮ. ಇನ್ನು ಮುಂದೆ ಕಟ್ಬೋದು.
ಈ ಅಮ್ಮನಿ ತೊಗೊಂಡು ಏನು ಮಾಡ್ತೀಯಮ್ಮ, ಮನಸ್ಸು ಒಂದು ಒಳ್ಳೇದೈತಲ್ಲ ಸಾಕು.
ಎಲ್ಲರಿಗೆ ನಮಸ್ಕಾರ ರೀ.
ಹ್ಞೂ ಈ ಅಮ್ಮನ ಮನೆ ಯಾವಾಗಲೂ ನಮ್ಮ ಮನೆಗೆ ಬಂದು ಕುಂದಿರ್ತಿರ್ತಾಳಲ್ಲ, ಈ ಅಮ್ಮನ ಮನೆ ನೋಡ್ರಿ.
ಹ್ಞೂ
ನಾನು ಇವತ್ತು ಬಂದೀನಿ ಇಲ್ಲಿ. ನಾವು ಈ ಊರಿಗೆ ಬಂದು ನಾಲ್ಕು ವರ್ಷ ಆಯಿತು <laughs> ಇವತ್ತು. ಯಾಕಂದ್ರೆ ಆ ಮಷಿನ್ ನೋಡಕಂತೆ ಬಂದೆಲ್ಲ, ಹಾಗಾಗಿ ಅಮ್ಮ ಬಾಯ್ ಅವ್ವ ಈ ಕಡೆ ಕಾಲು ಹಾಕಿ ಬಾ ಅಂತಂದ್ಲಲ್ಲ, ಅದಕ್ಕೆ ಬಂದೆ.
ಕುಟ್ಟೋದು ಒಂದು ಗಾಂಗಳ ಕುಟ್ಟಿ ಬೆಳ್ಳುಳ್ಳಿ ಉಪ್ಪು ಹಾಕೋದು, ಕುಟ್ಟೋದು, ಹಾಕಿ ಇಡೋದು. ಏನು ಮಾಡ್ತೇವೆ?
ಮನೆಗೆ ಹೊಂಟಿದೇವ್ರಿ ಬಾ ಅಂತೇಳಿ ಕರ್ದು ನಮ್ಮವ್ವ.
ಹ್ಞೂ
ಅದಕ್ಕೆ ಇಲ್ಲೊಂದು ಸ್ವಲ್ಪ ಬಂದು ಕುಂತು ಎಲೆ ಹಾಕೊಂಡೆ. ಎಲೆ ಕೊಡ್ತೀನಿ ಹಾಕೋ ಅಂತ ಚಾ ಮಾಡ್ತೀನಿ ಅಂದ್ಲು, ಬೇಡವಾ ಅಂತಂದೆ.
ಹ್ಞೂ
ಎಲೆ ಕೊಡ್ತೀನಿ ಹಾಕೊಂಡ್ಲು, ಎಲೆ ಹಾಕ್ಕೊಂಡೆ ನೋಡ್ರಿ. ಅಮ್ಮ ನಾವು ಕುಂತೀವಿ ಇಲ್ಲೇ ಇನ್ನೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕುಂತು, ನಾ ಬರಲ್ಲ ಜಾಸ್ತಿ ಹೊರಗಡೆ ಬರೋದೇ ಇಲ್ಲ ನಾನು. ಯಾವಾಗಾರು ಒಂದಿನ ಬಂದಿರ್ತೀನಲ್ಲ, ಹಂಗೆ ಸ್ವಲ್ಪ ಕುಂತು ಮಾಡಿ ಮನೆಗೆ
ಹ್ಞೂ
ಕೋದಿ ತೋರ್ಸಕ್ಕ ತೊಟ್ಲ ಕೋದಿ ನೋಡಿ ಹುಡುಗರಿಗೆ ಹಾಸದು.
ಹೋಗೋದು. ಹ್ಞೂ ಕೋದಿ ಮಾಡ್ಯಾಳ ನೋಡ್ರಿ. ಹಾಂ, ಮತ್ತೆ ಕಳ್ದಿತ್ತತ್ತೀನಿ ಆ ಕಡೆ ಈ ಕಡೆ ಹೋದೆ ಮತ್ತೆ ದಡಿ
ಕಾಯಿದ್ರಾಗ
ನೋಡ್ರಿ. ತೊಟ್ಲ ಕೋದಿ ಒಲೆ ಹಾಕತ್ತಾಳ. ನನ್ ಕೋದಿ ತೋರ್ಸು, ನನ್ನ ಕೋದಿ ತೋರ್ಸು ಅಂತಾಳ. ಹ್ಞೂ ಹೆಂಗಾಯ್ತು ನೋಡ್ರಿ. ಸಣ್ಣ ಮಕ್ಕಳು, ಸಣ್ಣ ಸಣ್ಣ ಮಕ್ಳು ಇರ್ತಲ್ಲ ಅಂಥವ್ರಿಗೆ ಮಕ್ಳಿಗೆ ನೋಡ್ರಿ ತೊಟ್ಲ ಕೋದಿ.
ಏಟೊಂದು ಇನ್ನು ಮೊನ್ನೆ ಹೊಲ್ಯಕತ್ತು.
ಏ ಸುಮ್ ಒಂದ್ ದಾರ ಹಸ್ರ ಹಳ್ಳಿ
ಸಣ್ಣ ಹಾಕಿದ್ ಬಿಡು.
ಸಣ್ಣ ಹೊಲ್ದ ಚಂದ ಕೈನೇ ಕುಂತ್ಬಿಟ್ಟದ ಸಣ್ಣ, ಎಷ್ಟು ಚಂದ ಹೊಲ್ದವ.
ಹ್ಞೂ ಸಣ್ಣ ಹಾಕಿದ್ ನೋಡಿ.
ಚಂದ ಅಲ್ರಿ.
ಹ್ಞೂ
ಹೆಂಗಲ್ಲ ಮತ್ತೆ ಇಂತಿದಿಲ್ಲ ಸಿಗಮ್ಮ ಗೌರಮ್ಮ ಗುಬ್ಬಿ ಕಾಲ,
ಯಾಗವ್ರನ್ನ ಸಿಗ ಹ್ಮ್ ಕಾಲ
ಗೋಬಿ ಕಾಲೆಲ್ಲ ಕಲ್ಲು ಹಾಕ್ಯಾವ ಕಾಕ.
ಕಾಗಿ ಕಾಲ ಗುಬ್ಬಿ ಕಾಲ ಅಂತ ಇವಕ್ಕಂತಾರ.
ಹ್ಞೂ
ಕಿಲ್ಲಿ ಹಾಕಿದ
ಸಿಗಮ್ಮ ಗೌರಮ್ಮ.
ಈಗ ಗೌರಮ್ಮ ಎಲ್ಲೋ ಕಿಲ್ಲಿರ್ತಾವ, ಇಲ್ಲ ಇಲ್ಲಿ ಆ ಕಡೆ
ಹ್ಞೂ
ಹಚ್ಚಿಲ್ಲ ನಾ ಜಾಗನೇ ಇಲ್ಲ, ಎಲ್ಲಿ ಹಚ್ತದೆ?
ಒಟ್ಟು ಕೀಟಿಟ್ಟು.
ಹ್ಞೂ
ಹ್ಮ್
ಹೆಂಗೈತೆ ನೋಡ್ರಿ ಹಳ್ಳಿ ಬದುಕು. ಸಂಜೆ ಆಗೈತಿ, ಸಂಜೆ ಟೈಮ್ ಆಗೈತಿ. ಎಲ್ಲ ಅಂಗಳ ಕಸ ಅದು ಎಲ್ಲ ಹುಡ್ಗಕತ್ತಾರೆ ಎಲ್ಲರೂ.
ಹ್ಞೂ
ಹ್ಮ್ ಹ್ಮ್ ಹ್ಮ್
ಬಾಂಡೆ ತೊಳೆಯೋದು, ಕಸ ಹುಡ್ಗೋದು ನಡ್ದೈತಿ ಎಲ್ಲರದು. ನಾನು ಹೋಗಿ ಮಾಡ್ಬೇಕೀಗ. ಹಿಂಗತೈತಿ ನೋಡ್ರಿ ಹಳ್ಳಿ ಬದುಕು, ಹಳ್ಳಿ ವಾತಾವರಣ. ಸಂಜೆಗೆ ಮಾಡ್ಬೇಕು ನಾವು.
ಹ್ಮ್ ಇತ್ತಂದ್ರ ಬಿಡೋದು, ಇಲ್ಕ ಮಾಡೋದು.
ಹ್ಞೂ ಮಾಡೋದು.
ಹ್ಮ್ ಇತ್ತಂದ್ರ ಬಿಡೋದು.
ಹ್ಞೂ
ಆಯ್ತು, ಇಲ್ಲಿಂದ ಚಾಲು ಮುಸ್ರೆ ಕಸ ಮಾಡೋದು,
ಹ್ಮ್
ಹ್ಞೂ
ಅಂಗಳ ತೊಳೆಯೋದು, ಮುಸ್ರೆ ತಿಕ್ಕೋದು.
ನಡಿಯೋ ಹೋಗಂಬರ್ರಿ.
ಇಲ್ಲ ಅಮ್ಮಗ.
ಹ್ಞೂ ಹೊಂಟಾರಿ. ಮಾಡ್ಬೇಕ್ರಿ ನೀವು ಸಂಜೆಗೆ.
ಇನ್ನೊಂದು ಬೇರೆ ಐತ್ ನೋಡ್ರಿ, ಸಣ್ಣ ಚಿಕ್ಕ ಚಿಕ್ಕ ಹಸಿ.
ಎಲ್ಲೇ ಬಾರ್ತಿ, ಬಾರ್ಲೇ, ಬಾ ಹೋಗಂಬಾ, ಬಾಲೇ.
ಹ್ಞೂ, ಆಡ್ಲಕತ್ತ.
ಮಾತಾಡ್ತಾ ನೋಡಕ್ಕೆ ಮಳ್ಳಿ. ಹಾಂ ಹಾಂ ತಲೆ ಹಂಗೆ ಆಗ್ತಾವಳ ಅಲ್ಲ ಅಂತೇಳಿ. ಬಾರ್ಲ ಮನೆ ಮುಂದೆ ಬಾರ್ಲೆ, ನೀನು ಸೂಚನೆ ಮಾಡ್ತೀನಿ ವಲ್ಲ ಅಂದೆ ಅಂದ್ರೆ.
ಅಯ್ಯೋ, ಒಲ್ಲೆ ಅಂತಾಳ.
ಹ್ಞೂ ಆಕಿ ಬರಲ್ಲ, ಆಕಿ ನಾನು ಬರ್ಲಾಕ ಬರಲ್ಲ. ನಮ್ಮ ಪಾರ್ ನೋಡಿಲ್ಲ ಅಂದ್ರೆ ಅಂಜಿ ಅಲ್ಲೇ ಬಡ್ಕೊಂಡು ಅಳ್ತಾಳ.
ಹ್ಞೂ ಹ್ಞೂ ಒಲ್ಲೆ ಅಂತಾಳ.
ಬರಲೇ ಬಾ, ಕರ್ಕೊಂಡು ಹೋಗ್ತೀನಿ ಬಾ, ಬಾ ಹೋಗಂಬಾ
ಡಾಕ್ಟ್ರ್ ಅನ್ನಲ್ಲ ಅಂತಾಳೆ.
ಬಾ. ಬರ್ತೇವಲ್ಲ. ನಿಮ್ಮ ಪಾಪನ ಒಯ್ಲ, ನಿಮ್ಮ ಪಾಪನ ಒಯ್ಲ ಹಂಗ, ನಿಮ್ಮ ಪಾಪನ ಒಯ್ಲ ತೊಗೊಂಡು ಹೋಗ್ತೀನಿ ತಡಿ. ಒಯ್ಲ ಮಾತ್ರ ಬರ್ತಾವಿಲ್ಲ ಅಲ್ಲಿ ನಿನಗ, ಮಾಡ್ತಾವಿಲ್ಲ ಮಾತು. ಹಾಂ ಬಾ ಹೋಗಂಬಾ ಬಾ, ನಿಂಗೆ ತಿನ್ನಕ್ಕೆ ಕೊಡ್ತೀನಿ ಬಾಲೆ, ಒಳ್ಳೆ ತಿನ್ನಕ್ಕೆ ಕೊಡ್ತೀನಿ ಬಾಲೆ. ಹ್ಞೂ ಕಲ್ಲಿ ಬಾಗಮ್ಮನ ಬಲ್ಯಾಕ ಹೋಗಿದ್ದೀನಿ ರೀ. ನೋಡ್ರಿ ಕುಂತಾರ ಇಲ್ಲೇ, ನಮ್ಮ ಅತ್ತಿರಿ ಇಲ್ಲೇ ಕುಂತಾಳ. ಈಕಿ ಮಳ್ಳಿ ಬಾರಲೇ ಅಂದ್ರೆ ಹಂಗೆ ಮಾಡ್ತಾವಳು. ಹಾಂ ಹ್ಞೂ ಇಲ್ಲ ಗುಳ್ಳ್ಯಾಗ ಕುಂದ್ರ ಗುಳ್ಳ್ಯಾಗ. ಹಾಂ ನಮ್ಮ ಮನೆ ಬಿಟ್ಟು ಎಲ್ಲಿ ಹೋಗ್ಬೇಡ ಮತ್ತೆ. ಹ್ಞೂ ಹೋಗ್ಬೇಕು ನಿಮ್ಮ ಪಪ್ಪನ ಕೂಡ ಊರಿಗೆ. ಇಲ್ಲೇ ಕೂತಿದಿ. ಹ್ಞೂ ಹೆಂಗೆ ಗೊತ್ತಾಳ ಕಮ್ಮಗೆ ಸಿಗ್ತದ, ಹೆಂಗೆ ಗೊತ್ತಾಳ?
ಡಾಕ್ಟ್ರ್ ಹೋಯ್ತು, ನಾವು ಹೋಗಲ್ಲ ಅಂತಾಳೆ.
ಹಾಂ ನಮ್ಮ ಆಕಾಶ ನೋಡಿದ್ಲಂದ್ರೆ ಅಂಜಿ ಬಡ್ಕೋತಾ ಚೂಜಿ ಮಾಡ್ತಾನಂತೇಳಿ.
ಹಾಂ, ಆಕಾಶಾಗ ನಂಬ್ತಾಳ, ಆಕಾಶಾಗ ನಂಬ್ತಾಳ.
ಹ್ಞೂ ಓಕೆ ಸ್ನೇಹಿತರೆ, ಮನೆ ಕಡೆಗೆ ಹೊಂಟಿವಿ, ಬರ್ರಿ ಹೋಗೋಣ. ಇವು ಏನು ಇವು ತಿಪ್ರಕಾಯಿ ಬೆಳ್ಳಿ ಎಲ್ಲಿ ದುಡ್ದು ಎಲ್ಲಿ ತನ ಹಬ್ಬ್ಯದ ಏನು ಸುದ್ದಿ.
ಇಲ್ಲಿ ಯಾವಾಗ ಬರ್ಬರಿ ಆ ಕಡೆ ಆ ಕಡೆ
ಒಬ್ಬೊಬ್ಬ ನಾ ಆಗಳ ಬರೋ ಮುಂದೆ ಅದೇ ನೋಡುದು, ಏನೋ ನೀನು ಹುಚ್ಚಿದ್ ಎಂತ ಪ್ರಿ ಬೆಳ್ಳಿ ಹಬ್ಬ್ಯದಲ್ಲ,
ನೋಡು, ಅಲ್ಲಿ ಅಲ್ಲಿ ಆ ಕಡೆ ಆ ಕಡೆ
ಎಲ್ಲಿದು ಆ ಕಡೆ ಬಡ್ಡೆ ಎಲ್ಲಿದ ತುದಿ ಎಲ್ಲೆಲ್ಲಿದೆ ಅದಿದ್ರ
ಏನು ಅದು ಅಲ್ಲಿಗೆ ಹೋಗ್ಯದ, ಈ ಕಡೆ ಈ ಕಡೆಗೆ ಹೋಗ್ಯದ.
ಏನು ನಮ್ಮನೆ ಎಟ್ಟು ಹರ್ದದ ಯವ್ವ ಬೆಳ್ಳಿ.
ಹಾಂ, ಹನಗಡ ಎಲ್ಲಿ ಬೇಕಲ್ಲೇ ಮ್ಯಾಗ ಆಗಿ ಬರ್ತಾವೆ.
ಹ್ಞೂ ಕಲ್ಲೋಡವು ಹೆಂಗಾಗ್ಯಾವ ನೋಡು, ಕಲ್ಲು ಎಟ್ಟೆಟ್ಟು ಉದ್ದಾಗ್ಯಾವ ಕಲ್ಲೆಲ್ಲ ಎಟ್ಟಾಗ್ಯಾವ ನೋಡು.
ಹ್ಞೂ ಹ್ಞೂ ಅಲ್ಲೇ ಸಣ್ಣ ತಂಡಿಗೆ ಆಗ್ತಾವೆ ಚಂದ.
ಕಬಿಷ್ ಅಯ್ಯ ಕಿಲ್ಲೆಲ್ಲೇ ಆಗಿತ್ತು ನೋಡ, ಒಂದು ನೋಡ್ದೆ ಆಗಳಲ್ಲಿ
ಎಲ್ಲಿ?
ಎಳೆ ಏನು ನೋಡ್ದೆ ನೋಡ ಕಿಲ್ಲಿ.
ಹ್ಞೂ, ಅದನ್ನು ಒಂದು ಇದ್ರ ಮ್ಯಾಲ ಐತದು. ಕಲ್ಲು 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 ಆಗ್ಯಾವ.
ಎಂತೆಂತ ಆಗ್ಯಾವ ನೋಡ್ರಿ ಸ್ನೇಹಿತರೆ ತುಪ್ರಿಕಾಯಿ ನೋಡ್ರಿ, ಇವೇ ನೋಡ್ರಿ ತುಪ್ರಿಕಾಯಿ ಅಂದ್ರೆ ನೋಡ್ರಿ ಅಂತೆಂತ ಆಗ್ಯಾವ ನೋಡ್ರಿ.
ಹ್ಞೂ ಅಲ್ಲಿ ಮ್ಯಾಗ ಕಲ್ಲೊಂದು ಕಕ್ಕಡಿಗೆ ಒಂದು.
ಇವು ಕಟ್ಟಿಗೆ ಯಾರು ಹಾಕ್ಯಾರ ಇಲ್ಲಿ?
ಅವರೇ ಸಿರ್ದೇವರು.
ಹೌದಾ?
ಹ್ಞೂ
ಏನು ಹಾಕ್ಯಾಳ ಏನು ಸುತ್ತ ಇರೋದ ತಂದು ಒಂದು ಅಟ್ಟಿ
ಹಿಂಗೆ ಹಿಂಗೆ ಮಂದಿಗೆ ಸರ್ವ್ ಕೊಡ್ತದೆ, ತಾಟ್ ಮಾಡ್ತದೆ.
ಕಲ್ಯಾಳಿ ಏನು ಕಲ್ಯಾಗ ನೋಡಿ ಮಸ್ತಾಗ ನೋಡಲ್ಲಿ ಕಲ್ಯ ಎಷ್ಟು ಚಂದ ಆಗ್ಯಾವ ನೋಡಲ್ಲಿ ಸಾಪಾಗಿ.
ಹ್ಞೂ ಅಲ್ಲಾಗೆ ಸರಿ ಅಲ್ಲ ಅಲ್ಲೊಂದು ಅದು ಅಲ್ಲೊಂದು ಅಲ್ಲೊಂದು ಹೇಳಿದ್ದು ಕಕ್ಕಡಿಗೆ ಒಂದು
ಏನೋ ನೀನು ಹುಚ್ಚಿ ನಾನು ಬೆಳ್ಳಿ ನೋಡಿ ಗಾಬರಿ ಅದ ನೋಡಿ, ಎಲ್ಲೂ ನೋಡಿದ ಎಲ್ಲಿ ಚೆನ್ನಾಗ್ಯದ ಇದು ಬೆಳ್ಳಿ.
ಬೆಳ್ಳಿ ಬೆಳ್ಳಿ ಅಸಡ್ಡೆ ರೀ.
ಹಾಂ ಈ ನಮ್ಮನೆ ಎಟ್ಟಾಗ್ಯದ ಏನು ಸುದ್ದಿ ಬೆಳ್ಳಿದು.
ಕಂಡಾಪಟ್ಟೆ ಒಂದು ಗಂಡ ಬೆಳ್ಳಿ ಹೇಳ್ಬಾರ್ದು ಅದು.
ಅಲ್ಲಿ ನೋಡ್ರಿ ಸ್ನೇಹಿತರೆ, ಅಲ್ಲಿದು ಹಿಡಿದು ಇಲ್ಲಿವರೆಗೆ ಇದ್ರ ಬಡ್ಡ್ಯಾರ ಎಲ್ಲಿದ ಅನ್ಬೇಕು ಇದ್ರದ್ದು.
ಅದು ಬಡ್ಡಿ ಇಲ್ಲೇ ಬಂದಿದೆ.
ಹಾಂ
ಕದಿಯೇನೈತಿದೆ ಬಡ್ಡಿ ಕದಿಯೋದೇನು ಕದ ಅಯ್ಯ ಅದಲ್ಲ ಅಲ್ಲ ಅದು ಅಲ್ಲ ಆ ಕಡೆ ಆ ಕಡೆ ಆ ಕಡೆ ಹಾಕ್ಯ.
ಇಲ್ಲೆಲ್ಲಿ ಇರ್ಲಕ್ಕಿಲ್ಲತ್ತಿ ನಾನು, ಇಲ್ಲೆಲ್ಲಿ ಇರ್ಲಕ್ಕಿಲ್ಲ ಅದ್ರ ಬಡ್ಡಿ. ಮತ್ತೆ ಆ ಕಡೆ ಎಲ್ರಿ ತಿಪ್ಪ್ಯಾಗ ಆ ಕಡೆ ಇರ್ಬೋದು ನೋಡಿ ಇದ್ರ. ಏನು ಬಡ್ಡಿ ಇದು, ಏನು ಬೆಳ್ಳಿ ಏನು ಸುದ್ದಿ.
ಹ್ಞೂ ಗಿಡಕ್ಕೆ ಹಾಕಿ ಕಲ್ಲು ನಮ್ಮ ಶಾಂತವರು ಹೂಗ ಇಷ್ಟು ಹರ್ಲಾರ್ದ ಬಿಟ್ರ ಇಷ್ಟಿಟ್ಟು ಉದ್ದ ಇಷ್ಟಿಟ್ಟು ಉದ್ದ ಅಷ್ಟೇ ಬಿದ್ದಾವ ನೋಡಿ.
ಎದಕ್ಕೆ ಬಂತು ಸುಮ್ಮನೆ ಹರಿಲಾರ್ದ ಬಿಟ್ರಿ ಎದಕ್ಕೆ ಬಂತು? ಹ್ಞೂ ಹ್ಞೂ
ಅವು ಮ್ಯಾಗಾಗಿ ಬಿಟ್ಟಾವ ಪೂರ್ತಿ.
ಹ್ಞೂ ಯಾರೇ ಹರ್ಕೊಂಡವ್ರಿ ಬೇಕಾದಂಗೆ ರಸ್ತೆಗೆ ಆಗ್ಯದ ಅದು ಹೆಂಗೆ.
ಹ್ಞೂ ಮ್ಯಾಗ ಬಿಡ್ತಾವ ಅವರೇ.
ಹ್ಞೂ ಹಳ್ಳಿ ವಾತಾವರಣ ಹೆಂಗಿರ್ತದೆ ನೋಡ್ರಿ.
ಅಲ್ಲಿ ಅಲ್ಲಿನೂ ಮ್ಯಾಗ ಐತಿ.
ಅದು ಎಂಥದಾಗ್ಯದ ನೋಡೋದು, ಕ್ವಾಣ ಕ್ವಾಣ ಆಗ್ಯದ.
ಹ್ಞೂ ಈ ಶಾಂತವರು ಇದ್ರಕ ಬಲ ಆಗ್ಯಾವ.
ಮತ್ತು ಹರಿಬಾರ್ದು ಸುಮ್ಮನೆ ಹರಿದು ಬಿಟ್ರಿ ಅದಕ್ಕೆ ಬಂತು.
ಹ್ಞೂ ಅವು ಏನಿಲ್ಲ ಗಂಗೆ ತಂದು ಕೇದವ್ರದ್ರೆ ಬರ್ಬೇಕು.
ಹರಿದ್ರೆ ಒಂದು ಉಪಯೋಗ ಇರ್ತದೆ. ಎದಕ್ಕೆ ಬಂತು ಸುಮ್ಮನೆ ಬಿಟ್ರೆ ಎದಕ್ಕೆ ಬಂತು?
ಹ್ಞೂ ಹ್ಞೂ ಹಂಗಾಗ್ಯಾವ ನೋಡಿ.
ಅಲ್ಲೇ ಗಿಡದಾಗ ಒಣಗೋದ್ರೆ ಎದಕ್ಕೆ ಬಂತು? ಹಾಂ ಹರಿದು ಕಮ್ಮಗೆ ಪಲ್ಯ ಆಗಂಗಲ್ಲ.
ಹ್ಞೂ
ಹ್ಞೂ ಹಿಂಗೆ ನೋಡ್ರಿ, ಒಂದು ಕಡೆ ಹೋಗೋದು ಹೋಗೋಲ್ಲ, ಎಲ್ಲಿ ಹೊರಗೆ ಹೋಗೋದೇ ಇಲ್ಲ.
ಹ್ಞೂ
ಯಾವಾಗಾರ ಒಂದಿನ ಹೋದ್ರೆ ಎಲ್ಲ ಕಡೆ ಇಟ್ಟು ಭೇಟಿಯಾಗಿ ತಿರುಗಾಡಿ ಬರೋದು.
ಹ್ಞೂ ಯಾವಾಗಾರು ಒಮ್ಮೆ ಮತ್ತು ಈ ಕಡೆ ಬಂದೇ ಇಲ್ಲ ರೀ.
ಬರಲ್ಲೇಮ್ಮ ನಾನು ಎಲ್ಲಿ ಬರೋದಾಗ್ತದೆ.
ಎಲ್ಲಿ ಬರೋದ ಬಿಡೋದ.
ಇಟ್ಟು ಬಟ್ಟೆ ಅದು ಹೊಲಿಯೋದು. ಇವತ್ತು ನೋಡಿ, ಇವತ್ತಿನ ಕೆಲಸ ಕಡ್ಡಾಯ್ತು ಬಟ್ಟೆ ಹೊಲಿಯೋದು.
ಹ್ಞೂ
ಬಟ್ಟೆ ಹೊಲ್ಕೊಂತ ಕುಂತಿರ್ತೀನಿ ಮನ್ಯಾಗ.
ಒಟ್ಟು ಯಾವ ಕಡೆ ಬರೋದಿಲ್ಲ ಹೋಗೋದಿಲ್ಲ, ನೋಡಿಲ್ಲ ಮಾಡಿಲ್ಲ.
ಕುಂತ ನಮ್ಮ ಆಕಾಶ ಮನ್ಯಾಗ.
ಹ್ಞೂ
ಅದು ದಾಸವಾಳ ಗಿಡ, ದಾಸವಾಳ ಹೂವು ಬೆಳಗ್ಗೆ ಎಷ್ಟಕ್ಕೊಂದು ಹರಿದನ, ಇವತ್ತಿನ ಇಷ್ಟ ಅದಾವ ಅಲ್ಲೇ.
ಹ್ಞೂ ಒಂದು ಒಂದು ಗಿಡ ಕಿತ್ತೋಗತ್ತೆ ರೀ.
ಪುಟ್ಟಣ್ಣ ಪುಟ್ಟಣ್ಣ ತಗೋ, ಗಿಫ್ಟ್ ತಂದಿನ್ ತಗೋ, ಗಿಫ್ಟ್ ತಂದಿನ್ ತಗೋರ. ನೀರು ತಂಬಪ್ಪ ಕುಡಿಯಕ್ಕೆ ಒಂದಿವ್ಸ. ಒಬ್ಬ ಹ್ಞೂ ಕಸ ದಬ್ಬಿದೆಪ್ಪ ಅಬ್ಬ.
ಏನು ಊಟ ಊಟ ಹಸ್ದಿದ್ದೆ ಜಳ ಜಳ ಎಲ್ಲ.
ಹ್ಞೂ ಹ್ಞೂ ಕಸ ತಬ್ಬಿ ಮಾಡ್ತದೇವ ಮಗ. ನಾ ಇಲ್ಲ ಅಂತಂದ್ರೆ ಯಾವ್ದಾರ ಎಲ್ಲ ಒಟ್ಟು ಮಾಡ್ತದೆ.
ಮಾಡ್ತೀನಿ.
ಇವಾಗ ಬೆಳಗ್ಗೆ ಐದು ಗಂಟೆ ಕೇಳಕತ್ತಾನ ಈಗ.
ನೋಡು
ಐದಕ್ಕೆ ಎದ್ದು ಅಂಗಳ ಕಸ ಹೊಡೆದು ನೀರು ಹೊಡೆದು ಸಂಡಸ್ಕ್ ಹೋಗಿ ಬರ್ತಾನೆ.
ಹ್ಞೂ
ಸಂಡಸ್ಕ್ ಹೋಗಿ ಬಂದು ಜಳಕ ಮಾಡಿ ಪೂಜೆ ಮಾಡೋದು.
ಹ್ಞೂ ಬರೇ ನೀನು
ಏನು ಮಾಡ್ತೀನಿ ನನ್ನ ಹಣೆ ಬರ್ಕ ಇಲ್ಲ, ಅದು ಹೆಣ್ಣಿನ ಕೈಯಿಂದ ಅನ್ನ ಉಣೋದು.
ಹ್ಞೂ ಅದಕ್ಕೆ ಏನಾದ್ರು ಬೇಕಾದ್ರೆ ತಂದು ಕೊಡ ಮಾಡಿ.
ಓಕೆ ಸ್ನೇಹಿತರೆ, ನೋಡ್ರಿ ಇವಾಗ ದಪ್ಪ ಮೆಣ್ಸಿನ್ಕಾಯಿ ಪಲ್ಯ ಮಾಡೋಣ. ಗ್ಯಾಸ್ ಖಾಲಿಯಾಗಿತ್ತು, ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡಲಿಲ್ಲ. ಇಲ್ಲೇ ಕುಂತ್ಕೊಂಡು ಹೋಳ್ತೀನಿ ರೀ ಇವಾಗ.
ರೊಟ್ಟಿ ದಪ್ಪ ಮೆಣಸಿನ್ಕಾಯಿ ಪಲ್ಯ ಆಗ್ಬೇಕು ನೋಡ್ರಿ ಇವಾಗ. ಬೆಳಗ್ಗೆ ಅನ್ನ ಸಾರು ಅಷ್ಟೇ ಮಾಡಿಬಿಟ್ಟೆ. ದಪ್ಪ ದಪ್ಪ ಮೆಣಸಿನ್ಕಾಯಿ ಪಲ್ಯ ಮಾಡ್ಬೇಕು ನೋಡ್ರಿ. ಹೋಳ್ಕೊತ ಕುಂತೀನಿ ಹಿಂಗೆ ನೋಡ್ರಿ ನಾವು ಹೋಳೋದು ಹೋಳೋದು ಪಲ್ಯ ಮಾಡೋದು. ರೊಟ್ಟಿ ಪಲ್ಯ ಆಗ್ಬೇಕ್ರಿ ಸಂಜೆ ಊಟಕ್ಕೆ.
ಟ್ಯಾಟೂ ಹಾಕ್ಸೋಳ್ರಿ.
ಹುಚ್ಚ ಒಯ್ದು
ಹಾಕ್ಸೋದಿಲ್ರಿ ಜಾತ್ರೆಗೆ. ಹಾಂ, ಯಾಕೆ?
ಅವೆಲ್ಲ ಅವ್ರಿಗೆ ಇವ್ರಿಗೆಲ್ಲ ಹಾಕಿರ್ತಾರಲೇ, ಅದೆಲ್ಲ ಬ್ಲಡ್ ಇನ್ಫೆಕ್ಷನ್ದಿಂದ ರೋಗ ಬರುತ್ತೆ. ಅದನ್ನೆಲ್ಲ ಹಾಕೋಬಾರ್ದಂಗೆ ಜಾತ್ರೆ ಪಿತ್ರೆಗೆಲ್ಲ. ಅದು ಆ್ಯಕ್ಚುಲಿ ಹಾಕೊಳ್ಳೇಬಾರ್ದು ಅದನ್ನ ಎಲ್ಲ. ಅದರಿಂದ ನೂರೆಂಟು ರೋಗಗಳು ಹುಟ್ಕೊಂತ ಒಬ್ಬರಿಂದ ಒಬ್ರಿಗೆ. ಅದೆಲ್ಲ ಹಾಕೋಬಾರ್ದು. ಸುಮ್ಮನೆ ನೀಟಾಗಿ ಹೆಂಗಿದಿ ಹಂಗೆ ಇರಪ್ಪ ಸಾಕು. ಯಾವುದು ಏನೋ ಇಲ್ಲದ ಹುಚ್ಚುಚ್ಚು ಕೆಲಸ ಮಾಡಕ್ ಹೋಗ್ಬೇಡ. ಓಕೆ ಸ್ನೇಹಿತರೆ, ಇವಾಗ ಇವು ಹೋಳ್ಬಿಟ್ಟು ಪಲ್ಯ ಮಾಡಿ ಸಂಜೆ ರೊಟ್ಟಿ ಮಾಡಿ.
ಹಾಂ, ಸ್ವಲ್ಪ. ಹ್ಞೂ.
ಅವಸರ ಆಯ್ತನ ಅವ್ನು ಸಂಡಸ್ಕೊಂಟಾನ್ರಿ. ಅವ ಬರೇ ಕಟ್ ಮಾಡ್ಲ ಕಟ್ ಮಾಡ್ಲ ಅಂತ ನೋಡ್ರಿ ಬರೀ.
ಹಂಗೆ ಅನ್ಬೇಡ್ರಿ ಸುಮ್ಮನೆ. ನಮಗೆ ಇಲ್ಲಿ ಹೋಗ್ಬೇಕು.
ಹೌದು, ಬರೇ ಹೊರಗೆ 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 ತಮ್ಮ.